ಮೇಡಮ್, ಈ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಸಿಕ್ಕಿದ್ದು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಿಜಕ್ಕೂ ನಮಗೆ ಖುಷಿ ಆಗುತ್ತೆ. ನಮ್ಮ ಸದಾನಂದ ಗೌಡರು ನಮ್ಮ ನೆಚ್ಚಿನ ಸಂಸದರಾಗಿದ್ರು. ಇವತ್ತು ಮಹಿಳೆಯರಿಗೆ ಆದ್ಯತೆಯನ್ನು ಕೊಟ್ಟು ನಮ್ಮ ಉತ್ತರ ಲೋಕಸಭಾ ಚುನಾವಣೆಗೆ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಆಯ್ಕೆ ಆಗಿರೋದು ನಮ್ಮೆಲ್ಲ ಮಹಿಳೆಯರಿಗೂ, ಎಲ್ಲ ಕಾರ್ಯಕರ್ತ ನಾಯಕರಿಗೂ ಬಹಳ ಖುಷಿ ಆಗಿದೆ. ಅದರಲ್ಲೂ ಒಬ್ಬ ಮಹಿಳೆ ಇಷ್ಟು ವರ್ಷ ಆದ್ಮೇಲೆ ನಂತರ ಪ್ರಥಮ ಬಾರಿಗೆ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ನಮ್ಮ ಕ್ಷೇತ್ರ ಮತ್ತು ನಮ್ಮ ಈ ಎಂಟು ಕಾನ್ಸ್ಟಿಟ್ಯೂನ್ಸಿ ಏನಿದೆ ಉತ್ತರ ಲೋಕಸಭಾ ಚುನಾವಣೆಗೆ ಆಯ್ಕೆ ಆಗಿದ್ರು ನಮ್ಮೆಲ್ಲರಿಗೂ ಹೆಮ್ಮೆ ಅನ್ಸುತ್ತೆ. ಹಾಗಾಗಿ ನಾನು ಮೊದಲನೇದಾಗಿ ಶೋಭಾ ಮೇಡಮ್ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಾವು ಪ್ರತಿ ಬಾರಿ ಎಂ ಪಿ ಚುನಾವಣೆಯಲ್ಲಿ ಸದಾನಂದ ಗೌಡ್ರನ್ನ ಅತಿ ಹೆಚ್ಚು ಮತಗಳಿಂದ ನಾವು ಗೆಲ್ಸಿದ್ದೀವಿ ಮತ್ತು ನಮ್ಮ ಸದಾನಂದ ಗೌಡರು ಅಷ್ಟೇ ನಮಗೆ ಒಳ್ಳೆ ಒಂದು ಪ್ರೀತಿ, ವಿಶ್ವಾಸ ಮತ್ತು ಯಾರೇ ಕಾರ್ಯಕರ್ತರು ಕೆಲಸ ಅಂತ ಹೋದಾಗ ಅವರು ಪ್ರಾಮಾಣಿಕವಾಗಿ ಅವ್ರ ಕೈಲಾಗಿದ್ದ ಸೇವೆಯನ್ನ ಮಾಡಿದ್ದಾರೆ. ಆ ಒಂದು ಗುರುತನ್ನ ಎಲ್ಲ ಜನರು ಇವತ್ತು ನೆನೆಸ್ಕೊಂತಾರೆ. ಅವ್ರಿಗೂ ಸಿಕ್ಕಿದ್ರೆ ನಮ್ಗೆ ಸಂತೋಷ ಆಗ್ತಾ ಇತ್ತು. ಆದ್ರೂ ಮಹಿಳೆಯರು ಕೊಟ್ಟಿದ್ದಾರೆ ಅಂತಂದ್ರೆ ನಮ್ಗೆ ಬಹಳ ಖುಷಿ ಇದೆ. ನಾವು ಶೋಭಾ ಮೇಡಮ್ ಅವ್ರನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ನಮ್ಮ ಎಲ್ಲ ವಾರ್ಡ್ನಲ್ಲಿ ಇರ್ತಕ್ಕಂಥವ್ರು, ಕಾರ್ಯಕರ್ತರು, ನಾಯಕರು ಎಲ್ಲರೂ ಶ್ರಮಪಟ್ಟು ನಾವು ಕೆಲಸ ಮಾಡ್ತೀವಿ. ಇವತ್ತು ಮೋದಿಯವರು ನಿಸ್ವಾರ್ಥ ಸೇವೆಯನ್ನ ಅವ್ರು ಮಾಡ್ತಾ ಇರ್ಬೇಕಾದ್ರೆ ನಾವು ಅವರ ಸೇವಕರಾಗಿ ನಮ್ಮ ಪಕ್ಷದ ನಾಯಕರನ್ನ ಗೆಲ್ಲಿಸುವಂತ ಆದ್ಯಕರ್ತ ನಮ್ಮ ಎಲ್ಲ ಬ್ಯಾಟರಾಯನಪುರ ಕ್ಷೇತ್ರದ ಎಲ್ಲ ನಾಯಕರಿಗೂ ಇದೆ. ನಮ್ಮ ತಮ್ಮೇಶ್ ಗೌಡ್ರವರ ನೇತೃತ್ವದಲ್ಲಿ ಇವತ್ತು ಬ್ಯಾಟರಾಯನಪುರ ಕ್ಷೇತ್ರದ ಎಲ್ಲ ಪ್ರತಿಯೊಂದು ವಾರ್ಡಲ್ಲೂ ಲೀಡಿಂಗ್ ಬರುವಂತ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಪಡ್ತಾ ಇದ್ದೀವಿ. ಆ ಮುಖೇನ ಶೋಭಾ ಮೇಡಮ್ ಅವರು ಈ ಬಾರಿ ಅತಿ ಹೆಚ್ಚು ಮತಗಳಿಂದ ಗೆಲ್ತಾರೆ ಅನ್ನುವಂಥ ವಿಶ್ವಾಸ.
ಲೋಕಸಭಾ ಚುನಾವಣೆ ಬರ್ತಾ ಇದ್ದು ಮತದಾರರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ನಮ್ಮ ವಾರ್ಡಲ್ಲಿರ್ತಕ್ಕಂಥ ಎಲ್ಲ ಜನತೆಗೆ ಹೇಳೋದು ಒಂದೇ, ಮೋದಿಯವರ ಶ್ರಮವನ್ನ, ಅವರ ಅಭಿವೃದ್ಧಿ ಕೆಲಸಗಳನ್ನ ನಾವು ಗುರುತಿಸುವಂತ ಕೆಲಸ ಆಗ್ಬೇಕು. ಅವರನ್ನ ಕಳ್ಕೊಳ್ಳುವಂತ ನಿಟ್ಟಿನಲ್ಲಿ ಆಗ್ಬಾರ್ದು. ಯಾಕೆಂದ್ರೆ ಇವತ್ತು ಅವರನ್ನ ಒಂದು ನಾವು ನೆನಿತೀವಿ ಅಂತಂದ್ರೆ ನಮ್ಮ ದೇಶಕ್ಕೆ ಎಷ್ಟು ಹೆಮ್ಮೆ ಇದೆ ಅನ್ನೋದನ್ನ ನಾವು ತಿಳ್ಕೊಬೇಕು. ಇಡೀ ಕುಟುಂಬನೇ ಅವರ ಕೈಯಲ್ಲಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದೇ ಒಂದು ದಿವಸವೂ ರಜೆ ಇಲ್ಲದೆ ದುಡ್ತಾ ಇದ್ದ ವ್ಯಕ್ತಿ ಅವರು. ಆ ವ್ಯಕ್ತಿಯ ಶ್ರಮಕ್ಕೆ ನಾವು ಸಾತಾಗಿ ನಿಂತ್ಕೋಬೇಕು ಅಂತ ಎಲ್ಲ ಪ್ರತಿಯೊಬ್ಬ ವಾರ್ಡಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರು ಈ ಮೂಲಕ ನಾನು ಹೇಳಕ್ಕೆ ಇಷ್ಟ. ನಾನು ಕುಸುಮಾ ಮಂಜುನಾಥ್, ವಾರ್ಡ್ ನಂಬರ್ ವಿದ್ಯಾರಣ್ಯಪುರದಲ್ಲಿ ಎಕ್ಸ್ ಕಾರ್ಪೊರೇಟರ್.